ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ನಷ್ಟ ಆಗದೇ ಇರುವ ಏಕೈಕ ವ್ಯಾಪಾರ ಯಾವುದು? ಈ ವ್ಯಾಪಾರ ಮಾಡಿದರೆ ಲಾಸ್ ಅನ್ನೋ ಮಾತೇ ಬರಲ್ಲ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಈ ಬಿಸ್ನೆಸ್, ಈ ವ್ಯಾಪಾರ ಮಾಡಿ ಕೋಟಿ ಕೋಟಿಗಟ್ಟಲೆ, ಲಕ್ಷಗಟ್ಟಲೆ, ಲಕ್ಷ ಲಕ್ಷಗಟ್ಟಲೆ, ಕೋಟಿ ಕೋಟಿಗಟ್ಟಲೆ ಹಣ ಮಾಡ್ತಾ ಇದ್ದಾರೆ. ಸ್ಟಿಲ್ ಇವಾಗಲೂ ಖಂಡಿತವಾಗ್ಲೂ. ಯಾವ್ಯಾವ ರಾಶಿ ನಕ್ಷತ್ರದವರು ನೋಡ್ತಾ ಹೋಗಿ, ಯಾವ ವ್ಯಾಪಾರ ಮಾಡಿದರೆ, ಯಾವ ಬಿಸ್ನೆಸ್ ಮಾಡಿದರೆ ಲಾಸೇ ಆಗಲ್ಲ, ಯಾವ ವ್ಯಾಪಾರ ಮಾಡಿದರೆ ನಷ್ಟನೇ ಆಗಲ್ಲ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಸಿಕ್ಕಾಬಟ್ಟೆ ಲಕ್ಷ ಲಕ್ಷಗಟ್ಟಲೆ, ಕೋಟಿ ಕೋಟಿಗಟ್ಟಲೆ ಹಣ ಮಾಡ್ತಾ ಇದ್ದೀರಾ ನೀವು. ಈ ವಿಡಿಯೋ ನೋಡ್ತಾ ಇದ್ದವರು ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕಂಡೇ ಮಾಡ್ಕೊಂತೀರ, ನನಗೆ ಗೊತ್ತು. ನಾನು ಹೇಳೋದೇ ಬೇಡ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತೀರ ನೀವು. ಮತ್ತು ನಾನು ಹೇಳೋದೇ ಬೇಡ, ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ ಖಂಡಿತವಾಗ್ಲೂ. ಮೊದಲು ಯಾವ್ಯಾವ ರಾಶಿ ನಕ್ಷತ್ರದವರು ಅಂತ ಹೇಳ್ತಾ ಹೋಗ್ತೀನಿ. ಆಟೋಮೆಟಿಕಲಿ ನೀವೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ನೀವೇ ಲೈಕ್ ಮಾಡ್ತೀರಾ, ಈ ವಿಡಿಯೋ ಇಷ್ಟಪಟ್ಟು ನೀವೇ ಎಲ್ಲರಿಗೂ ಶೇರ್ ಮಾಡ್ತೀರಾ. ಲಾಸೇ ಆಗಲ್ಲ ರೀ ಬಿಸ್ನೆಸ್ಸು, ಸಾಧ್ಯನೇ ಇಲ್ಲ. 100%, 100ಕ್ಕೆ 100% ಹೇಳ್ತಾ ಇದ್ದೀನಿ. 100ಕ್ಕೆ 100% ಗ್ಯಾರಂಟಿ ಕೊಡ್ತೀನಿ, 100ಕ್ಕೆ 100% ಹೇಳ್ತೀನಿ. ಈ ವ್ಯಾಪಾರ, ಈ ಬಿಸ್ನೆಸ್ಸು ಲಾಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಲಾಸ್ ಅನ್ನೋ ಮಾತೇ ಬರಲ್ಲ. ನಷ್ಟ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈ ವ್ಯಾಪಾರ ಮಾಡ್ತಿರೋರು, ಈ ಬಿಸ್ನೆಸ್ಸು ಮಾಡ್ತಿರೋರು ಮುಟ್ಟಿದ್ದೆಲ್ಲ ಚಿನ್ನ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಈಗ ನೋಡಿ, ಇನ್ನೂ ಲೈಕ್ ಮಾಡ್ತಿಲ್ಲ, ಈಗ ಹೋಗುತ್ತೆ ನೋಡಿ ನಿಮ್ಮ ಕೈ ಬಟನ್ ಟಕ್ಕ ನಂಗೆ ಲೈಕ್ ಮಾಡ್ತೀರಾ. ಇವಾಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊಂತಿದ್ದೀರಾ, ಈಗ ಮಾಡ್ಕೊಂಡ್ರಿ ನೋಡಿ, ಕರೆಕ್ಟು ತಾನೇ? ಎಸ್. ಯಾವ್ಯಾವ ರಾಶಿ ನಕ್ಷತ್ರದವರು ಅಂತ ಮೊದಲು ಹೇಳ್ತೀನಿ. ಈ ಕಟಕ ರಾಶಿ ಅಶ್ಲೇಷ ನಕ್ಷತ್ರ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಕಟಕ ರಾಶಿ ಪುನರ್ವಸು ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ, ಕುಂಭರಾಶಿ ಧನಿಷ್ಠ, ಮೇಷರಾಶಿ ಅಶ್ವಿನಿ, ಮೇಷರಾಶಿ ಭರಣಿ, ಮೇಷರಾಶಿ ಕೃತಿಕಾ ನಕ್ಷತ್ರದವರು. ಈ ಎಸ್ಪೆಷಲಿ ಈ 5 ರಾಶಿಯವರು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಈ ವ್ಯಾಪಾರ, ಈ ಬಿಸ್ನೆಸ್ಸು ನೀವೇನಾದರೂ ಮಾಡ್ತಿದ್ರೆ, ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ಖಂಡಿತವಾಗ್ಲೂ ಲಕ್ಷ ಲಕ್ಷ ಹಣ ಗಳಿಸಿರ್ತೀರಾ, ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಮಾಡ್ತಾ ಇರ್ತೀರಾ. ಈಗ ಮಾಡಬೇಕು ಅನ್ನುವವರು ಖಂಡಿತವಾಗ್ಲೂ ನಿಮಗೆ ಲಕ್ಷ ಲಕ್ಷ ಕೋಟಿ 100ಕ್ಕೆ 100% ಬಂದೇ ಬರುತ್ತೆ ಕಣ್ರಿ. ನಷ್ಟ ಆಗದೇ ಇರುವ ವ್ಯಾಪಾರ, ಲಾಸ್ ಆಗದೇ ಇರುವ ವ್ಯಾಪಾರ ಯಾವುದು ಗೊತ್ತಾ? ನೋಡ್ರಿ, ಪೂರ್ವ ಫೇಸಿಂಗು ಅಥವಾ ಉತ್ತರ ಫೇಸಿಂಗು ಸೈಟು, ಪೂರ್ವ ಫೇಸಿಂಗು ಅಥವಾ ಉತ್ತರ ಫೇಸಿಂಗು ಇರುವ ಸೈಟು ಈ ಸ್ವತ್ತಾಗಿರಬೇಕು, ರೆಕಾರ್ಡ್ಸ್ ಎಲ್ಲ ಕಂಪ್ಲೀಟಾಗಿರಬೇಕು, ಈ ಸ್ವತ್ತಾಗಿರಬೇಕು. ಇದನ್ನು ತಗೊಂಡು 6 ತಿಂಗಳಿಗೆ ಒಂದ್ಸರಿ, ವರ್ಷಕ್ಕೊಂದ್ಸರಿ ಮಾರಾಟ ಮಾಡ್ತಿದ್ರೆ ಸೈಟ್ನ ಅಬ್ಬಬ್ಬಬ್ಬಬ್ಬಬ್ಬ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಮಾಡೇ ಮಾಡ್ತೀರ. ಇದೇ ಥರ ಕಟ್ಟಿರುವ ಮನೆಗಳು, ಅಪಾರ್ಟ್ಮೆಂಟುಗಳು ತಗೊಂಡು ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮಾರಿದರೆ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಬಂದಿರುತ್ತೆ ನಿಮಗೆ. ಹಣ ಮುಂದೆ ಮಾಡಂಗಿದ್ರೆ ಬಂದೇ ಬರುತ್ತೆ. ಅಬ್ಬಬ್ಬಬ್ಬ, ಈ ರಿಯಲ್ ಎಸ್ಟೇಟ್ ಸೈಡು ಈ ರಾಶಿ ನಕ್ಷತ್ರದವರು ಹೋದರೆ ಮಾತ್ರ ಭಯಂಕರ ದುಡ್ಡು, ಲಕ್ಷ ಲಕ್ಷಗಟ್ಟಲೆ ದುಡ್ಡು. ಎಸ್ಪೆಷಲಿ ಈ ವ್ಯಾಪಾರ ಲಾಸೇ ಆಗಲ್ಲ, ನಷ್ಟ ಆಗಕ್ಕೆ ಸಾಧ್ಯನೇ ಇಲ್ಲ. ಬರೀ ಪೂರ್ವ ಫೇಸಿಂಗ್ ತೊಗೊಬೇಕು, ಬರೀ ಉತ್ತರ ಫೇಸಿಂಗ್ ಸೈಟ್ ತೊಗೊಬೇಕು. 6 ತಿಂಗಳಿಗೆ ಒಂದ್ಸರಿ, ವರ್ಷಕ್ಕೊಂದ್ಸರಿ, 1.5 ವರ್ಷಕ್ಕೊಂದ್ಸರಿ, 2 ವರ್ಷಕ್ಕೊಂದ್ಸರಿ ಸೇಲ್ ಮಾಡ್ತಾ ಇರ್ಬೇಕು ನೀವು ತಗೊಂಡು. ಒಬ್ಬರ ಕೈಲೇ ಆಗಲ್ಲ ಅಂದರೆ ಇಬ್ಬರು ಸೇರಿ ಮಾಡಬೇಕು ಅಥವಾ ಮೂವರು ಸೇರಿ ಮಾಡಬೇಕು. ನಿಮ್ಮ ಕರೆಕ್ಟಾಗಿ ನಿಮಗೆ ಜಿನೇನ್ ಫ್ರೆಂಡ್ಸ್ಗಳಿರಬೇಕು. ಆ ಫ್ರೆಂಡು ನನಗೆ ಮೋಸ ಮಾಡಲ್ಲ, ನಾನು ಆ ಫ್ರೆಂಡಿಗೆ ಮೋಸ ಮಾಡಲ್ಲ, ಅಥವಾ ಜಿನೇನ್ ಇರಬೇಕು. ಇರೋರು ಮಾಡಿ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಮಾಡೇ ಮಾಡ್ತೀರಾ, ಎಸ್ಪೆಷಲಿ ಮಾಡಿರ್ತೀರ. ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಈ ಎಸ್ಪೆಷಲಿ ಲಾಸ್ ಆಗದೇ ಇರೋ ಬಿಸ್ನೆಸ್, ನಷ್ಟ ಆಗದೇ ಇರುವ ವ್ಯಾಪಾರ, ರಿಯಲ್ ಎಸ್ಟೇಟ್ ಕರೆಕ್ಟಾಗಿ ಮಾಡಿದರೆ ಮಾತ್ರ ಕೋಟಿ ಕೋಟಿ ಹಣ ಮಾಡುವ ತಾಕತ್ತಿರುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂದರೆ ಇವರೇ ಆಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ. ನಮಸ್ಕಾರ.